ಸ್ವಾಗತ ನಾನು ರೇಣುಕಾ ಅನೂರೆ ಕೊಪ್ಪಳ ಜಿಲ್ಲೆಯ ಕುಕನೂರು ಟು ಸವದತ್ತಿಗೆ ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ದಿನನಿತ್ಯ ಒಂದು ಬಸ್ ಓಡಿಸಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಕುಕ್ನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರಿಗೆ ಈ ಹಿಂದೆ ಮನವಿಯನ್ನ ಸಲ್ಲಿಸಿದ್ದು ಅಲ್ಲದೆ ದೂರವಾಣಿ ಮೂಲಕ ಮಾತನಾಡಿದಂತೆ ಕುಕ್ನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರು ಇಂದು ಕುಕ್ನೂರು ಟು ಸವದತ್ತಿಗೆ ಈ ನೂತನ ಬಸ್ ಅನ್ನು ಪ್ರಾರಂಭಿಸಿದ್ರು ಈ ವೇಳೆಯಲ್ಲಿ ಎರೆಹಂಚಿನಾಳ ಗ್ರಾಮಸ್ಥರು ಈ ಬಸ್ ಅನ್ನು ವಿಜೃಂಭಣೆಯಿಂದ ಬರಮಾಡಿಕೊಂಡು ಈ ಬಸ್ಸಿಗೆ ತೆಂಗಿನ ಗರಿ ಬಾಳಿ ಕಂಬ ಕಟ್ಟಿ ಹೂವಿನಿಂದ ಅಲಂಕರಿಸಿ ಪೂಜಾ ಸಲ್ಲಿಸಿ ಈ ಬಸ್ಸಿಗೆ ಚಾಲನೆ ನೀಡಿದರು ದಿನನಿತ್ಯ ಓಡುವ ಈ ಬಸ್ಸು ಸಮಯ ನಿಗದಿ ಮಾಡಿಲ್ಲ ನಾಳೆಯಿಂದ ನಿಗದಿ ಆಗುತ್ತದೆ ಎಂದು ಇಂದಿನಿಂದಲೇ ಪ್ರಾರಂಭ ಈಗ ಕುಕ್ಕುನೂರಿನಿಂದ ಮಂಡಲಗೇರಿ ಗುಡಿ ಚಿಕ್ಕನಕೊಪ್ಪ ಬಿನ್ನಾಳ ಎರೆಹಂಚಿನಾಳ ಮಾರ್ಗವಾಗಿ ನರಿಗಲ್ ಚಕ್ಕಲಿ ರೋನ ನರಗುಂದ ಸೌದತ್ತಿಗೆ ತಲುಪಿ ಬಂದ ಮಾರ್ಗವಾಗಿ ಸೌದತ್ತಿಯಿಂದ ನರಗುಂದ ರೋನ ಚಕ್ಕಲಿ ನರೆಗಲ್ ಎರೆಹಂಚಿನಾಳ ಬಿನ್ನಾಳ ಚೆಕ್ಕೇನಕೊಪ್ಪ ಹಳ್ಳಿಗುಡಿ ಮಂಡಲಗೇರಿ ಕುಕುನೂರಿಗೆ ತಲುಪಿದೆ ಎಂದು ಸಾರಿಗೆ ಬಸ್ ಚಾಲಕರು ಬಸ್ ಕಂಡಕ್ಟರ್ ಮಾತನಾಡಿ ತಿಳಿಸಿದರು ಇನ್ನು ಈ ಸಂದರ್ಭದಲ್ಲಿ ಸಾರಿಗೆ ಬಸ್ ಚಾಲಕರಿಗೆ ಕಂಡಕ್ಟರ್ ಅಧಿಕಾರಿಗಳಿಗೆ ಎಲ್ಲಾ ಹಳ್ಳಿಯ ಗ್ರಾಮಸ್ಥರು ಖುಷಿಯಿಂದ ಸ್ವಾಗತಿಸಿ ಗೌರವಿಸಿದರು ಕಾರಣ ಈ ಭಾಗದ ಜನರು ಸೌದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗುವವರಿಗೆ ತುಂಬಾ ಖುಷಿಯಾಗಿದೆ ಈ ಭಾಗದ ಎಲ್ಲಮ್ಮನ ಭಕ್ತರು ತುಂಬಾ ಜನ ಇದ್ದಾರೆ ಎಂದು ಗ್ರಾಮಸ್ಥರು ಈ ಮೂಲಕ ತಿಳಿಸಿದ್ರು ಈ ಬಸ್ ಪೂಜೆ ಕಾರ್ಯಕ್ರಮದಲ್ಲಿ ಹಿರಿಯರು ಯುವಕರು ನಾಗರಿಕರು ಪ್ರಯಾಣಿಕರು ಇನ್ನಿತರು ಉಪಸ್ಥಿತರಿದ್ದರು ವರದಿಗಾರರು ಅಂದಪ್ಪ ನಾವು ಹಿಂದ ಇವತ್ತು ಮನವಿ ಏನು ಕುಕ್ನೂರಿಂದ ಸೌದತ್ತಿಗೆ ಒಂದು ಬಸ್ ಕೊಡ್ಬೇಕಂತೇಳಿ ಅವ್ರಿಗೆ ಮನವಿ ಯಾವತ್ತು ಡಿಪೋ ಮ್ಯಾನೇಜರ್ಗೆ ಆಯಿತು ಡಿಸ್ ಡಿ ಸಿಗೋ ನಾವು ಮನವಿ ಮಾಡ್ಕೊಂಡಿದ್ವಿ ಅದೇ ಪ್ರಕಾರನ ದೂರವಾಣಿ ಮೂಲಕ ಅವ್ರಿಗೆ ಮಾತಾಡಿದ್ವಿ ಅದ ಪ್ರಕಾರ ಏನು ದೂರವಾಣಿ ಮಾಡೋ ಮೂಲಕ ಮಾತಾಡಿದ್ವಿ ಕುಕ್ನೂರು ಮ್ಯಾನೇಜರ್ ಅವರು ಆಗ ಒಂದು ಕೊಪ್ಪಳ ಡಿ ಸಿ ಅವರು ಡಿ ಟಿ ಒ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ನಮ್ಮ ಇದಕ್ಕೆ ಸ್ಪಂದನೆ ಕೊಟ್ಟರು ಅದ ಸ್ಪಂದನೆ ಸಲುವಾಗಿ ಅದನ್ನ ಇತ್ತು ಇವತ್ತು ರೋಣದಿಂದ ಏನು ಇದು ಸಾರಿ ಇವತ್ತು ಕೊಕ್ನೂರ್ಲಿಂದ ಸೌದತ್ತಿಗೆ ಏನು ಬಿನ್ನಾಳು ಎರಂಚಾಳು ಬೆರಗಲ್ಲು ರೋಣ ಈ ವಾಯೆ ಈಗ ಶೀತ ಇದಕ್ಕೆ ಸೌದತ್ತಿ ಬಿಟ್ಟರು ಅದನ್ನ ಬೆಳಗ್ಗೆ ಏಳು ಗಂಟೆ ಇವಳುವರೆಗೆ ಕುಡ್ಕುವಂಥ ಒಂದು ಮಾಹಿತಿ ಇದೆ ಅವ್ರು ಕೃತವಂತ ಅಲ್ಲಿ ಏನೈತಿ ನಮ್ಮ ಸಾರ್ವಜನಿಕರು ಆ ಬಸ್ ಉಳಿಸ್ಲೇಬೇಕಂದ್ರೆ ಎಲ್ಲ ಸಾರ್ವಜನಿಕ ಸೌಲಭ್ಯ ಪಡಿಬೇಕಂದ್ರೆ ಎಲ್ಲರೂ ಬಸ್ ಸಹ ಒಂದು ಬಸ್ ಆ ಬಸ್ಸಿಗೆ ಪ್ರಯಾಣ ಮಾಡಬೇಕು ಆ ಟೈಮ್ ಸರಿಯಾಗಿ ಹೋಗಬೇಕು ಆ ಟೈಮ್ ಸರಿಯಾಗಿ ಹೋಗಿ ಅದನ್ನ ಒಂದು ಬಸ್ ಉಳಿಸಿಯೇಬೇಕು ಬಹುದಿನ ಕಾಲದಿಂದ ಉಳಿಸೇಬೇಕಂತ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡವ್ರು ಈ ಮಾಧ್ಯಮ ಮೂಲಕ ನಾನು ಮನೆ ಮಾಡಿ ಸವಲತ್ತಿ ಬಸ್ಸು ಬೇಕಾಗಿತ್ತು ಬಹಳಷ್ಟು ಬೇಡಿಕೆ ಇತ್ತು ಅದರ ಸಮಯ ಮತ್ತು ದಿಪ್ಪ ಮೇಲೆ ನಮ್ಮ ಗ್ರಾಮಸ್ಥರೆಲ್ಲರೂ ಕುಡ್ಕೊಂಡು ಇದನ್ನು ಬಸ್ ನಮ್ಮ ಗ್ರಾಮ ಮೇಲೆ ಹಾಚಿ ನೆರೆಗಲ್ಲು ಮತ್ತು ರೋಣ ನರಗಂತ ಹಿಂಗೆ ವಾಯ ಹಿಂಗೆ ಮಾಡಿ ನಮಗೆ ಬೌದಿನದ ಬೇಡಿಕೆ ಈಡೇರಿ ಸರ್ ಮತ್ತು ಇವತ್ತಿನ ಕಾರ್ಯಕ್ರಮ ಕೂಡ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಮೆರೆಯಳ ಈ ಎಲ್ಲರೂ ಕುಡ್ಕೊಂಡು ದೈವದವರು ಕುಡ್ಕೊಂಡು ಪೂಜಾ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯನ್ನು ಮಾಡಿದರೆ ಆ ಬೆಳಗ್ಗೆ ಅಲ್ಲಿಂದ ಏಳುವರೆ ಬಿಡ್ತಾನೆ ಇಲ್ಲಿ ಎಂಟೂವರಿ ಬರ್ತಾನ ಆದ್ರೂ ಆಯಾ ಇಲ್ಲಿ ನೆರಗಲ್ಲು ರೋಣ ಹಿಂಗ ಹೋಗಣ ಇದು ಬೌದ್ಧನ ಬೇಡಿಕೆ ಈಡೇ ರೀತಿ ಸಿದ್ದೇಶ್ವಾಮಿ ಹಿರೇಮಠ ಯಾರು ಕೊಡ್ತೀರಿ ಕುಪ್ನೂರ್ ಟು ಸೌದತ್ತಿ ಸರ್ ಅದ ನೀವು ಬಿನ್ನಾಳು ಎರೆಂಚನಾಳು ನೆರೆಗಲ್ಲು ಜಕ್ಲಿ ರೋಣ ನರಗುಂದ ಸೌದತ್ತಿ ಹೋಗಿ ಒಳ್ಳೆ ಬರುತ್ತೆ ಇಲ್ಲಿ ಬೆಳಗ್ಗೆ ನೀವು ಕುಕ್ನೂರ್ ಎಷ್ಟು ಗಂಟೆ ಬಿಡುತ್ತೆ ಏಳುವರೆ ಏಳುವರೆ ಬಿಡ್ಬೇಕಂತ ಟೈಮಿಂಗ್ ಮಾಡ್ತಾ ಇದಾರೆ ಏಳುವರೆ ಆಗತ್ತೆ ರೀ ಈಗ ಅದಕ್ಕೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಸವದತ್ತಿನ ಟೈಮಿಂಗ್ ಕೊಟ್ಟಿಲ್ಲ ಸರ್ ಇವತ್ತು ಹೋಗ್ತಾ ಇದೀವಿ ಟೈಮಿಂಗ್ ತಗೊಂಡು ಮಾತಾಡಿ ಹೆಸರು ಅಂದಪ್ಪ ಗುರಾಣಿ ಅಂತ ಹೇಳ್ರಿ ಹ್ಮ್ ಗಾಡಿ ಮುಂಜಾನೆ ಅಲ್ಲಿ ಏಳುವರಿ ಎಂಟ್ರಿ ನೆರೆಯಲ್ಲೇ ಪಟಾಪ ಚಿಕ್ಕನಕಪ್ಪ ಬೆಳ್ಳಾಳು ನೆರೆಯಾದ್ರೆ ಜನರಿಗೆ ಅನುಕೂಲ ಐತೆ ಹ ತುಂಬ ಸೈಬ್ರ ಈ ಬಸ್ಸು ಎಲ್ಲೆಲ್ಲಿಗೆ ಹೋಗುತ್ತಾ ಯಾರ ಯಾರು ಊಟ ಕೊಡ್ತೀರಿ